ಇನ್ನೊಂದು ತರ್ಸಮ್ಮನ. ಆ
ಅಲ್ಲಲ್ಲಿ ನೀನು ಒಳ್ಳೆ ಸ್ಟೂಡೆಂಟ್ ಇದ್ದಿ, ಓದೋದು ಬರೆಯೋದೆಲ್ಲ ಬಿಟ್ಟು ಇದು ಏನಲ್ಲಿ ಕುಡುಕಾಗಿದ್ದಲ್ಲ ನೀನು? ಆ ಎಂಥ ಹುಡುಗಿದ್ದಲ್ಲಿ ನೀನು? ನಿನ್ನ ಮೇಲೆ ಅಂತೂ ಮಾಸ್ಟ್ರು ಜೀವನೇ ಇಟ್ಟಾರ. ಆ ಆ ಮಾಸ್ಟ್ರಿಗೆನ ಬೆಲೆ ಕೊಡ್ಬೇಕಲ್ಲಿ ನೀನು. ಎಂಥ ಹುಡುಗಿದ್ದಲ್ಲಿ ನೀನು? ಥೋ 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 ಥೋ.
ಅಲ್ಲ, ಮಾಸ್ಟರ್ ಸಾಕ್ಯಂದನ ಕರೆಕ್ಟ್ ಬಿಡು. ಬರೀ ಮಾಸ್ಟರ್ಂದೇ ನೋಡ್ಕೊಂತ ಹೋಗಲ್ಲ ನಾನು. ಆ ನನಗೆ ಆ ಹುಡುಗಿ ಬೀಳುವಲ್ಲ ಅಂತ ನನ್ನ ಚಿಂತೆ. ಬರೀ ಆತ ದುಡ್ದಾಕ ಹೋಲ್ತು ಅದು ಇದು ಅಂದ್ರೆ ಆತನೇ ನೋಡ್ಕೊಂತ ಕುಂತ್ಕಲೆ ನನಗೆ ಲೈಫ್ ಇಲ್ಲ. ಆತನು ಕರೆಕ್ಟ್ ವಯಸ್ಸಿಗೆ ಮದುವೆ ಆಗಿದ್ರ ಆತಗ ಮದ್ವೆ ಮಕ್ಕಳು ಎಲ್ಲರೂ ಇರ್ತಿದ್ರು. ನನ್ನ ಕರ್ಕೊಂಬಂದು ಸಾಕಿದ್ರ ನಾನು ಸಾಕಲ್ಲ ಆತನ. ಸ್ವಲ್ಪ ತಿಳ್ಕ, ನಿನಗನ್ ಹೇಳಕನ ಹೆಂಗ ಬರೀ ಕುಡಿಸಿದಕ್ಕ ನನಗೆ ನ್ಯಾಯ ನಾ ಹೇಳಂಗ ಆಗ್ಬಿಟ್ಟು ಬಿಡಪ್ಪ ನೀನು.
ಹೋಲ್ ಬಿಡಲ್ಲಿ, ಒಂದು ಸಿಗರೇಟನ ಕೊಡು.
ನೀ ತಂದಿಲ್ಲ ನಾನು ಬರಾಗ?
ನಾನು ಗಾ ಬರ ಅವಸರದಾಗ ಮರ್ತು ಬಂದ್ನಪ್ಪ ಮರಯ, ಒಂದು ಸಿಗರೇಟನ್ನು ಕೊಡು.
ನಾನು ಇಟ್ರೆ ಹಿಡ್ಕೊಂಬಂದಿನಿ, ಅಲ್ಲಿ ರೊಕ್ಕಿಲ್ಲ ನನಗೇನು, ಎಲ್ಲ ಕಲಸ ಆಗ್ಬಿಟ್ಟು.
ಈ ದೇವ
ಇಲ್ಲೆಲ್ಲಿ ಬಿದ್ದು ತಡಿ, ಕೊಡ್ತೀನಿ ತಡಿ. ತಗ್ ಶತ್.
ಈ ದೇವ ಏನಪ್ಪ ಅದೆಲ್ಲ ಬಿಡು. ಮಾಸ್ಟರ್ನ ಹುಡ್ಕ್ಯಂಡ್ ಬಂದೆನಪ್ಪ ಇಲ್ಲಿಗೆ. ನೋಡು ಸ್ವಲ್ಪ ಹುಡ್ಕ್ಯಾಡಕತ್ತಾನಂತ ಊರಾಗ.
ಏ ಹೋದ್ರ ಹೋಲು,
ಹಾಂ ಏ ನೋಡಪ್ಪ ಮರ, ಬೈದನ್ ಬೈದನ್ ನಿನ್ ಜೊತೆ ನನಗನ ಬೈದನ ಮಾಸ್ಟ್ರು.
ಹುಡುಕಿ ಆದ್ರೆ ಹಿಡ್ಕೊಳ್ಬಿಡು. ಏ ಹೋಲ್ ಬಿಡು. ಈಗ ಕುಡಿತಿಲ್ಲ ನೀನು?
ಏ ಕುಟ್ನಪ್ಪ, ಏ ಸಾಕು ಸಾಕು ಸಾಕು.
ತರ್ಲೇನೊಂದು ಸುಮ್ಮನೆ ಮತ್ತೆ ಮಾಸ್ಟರ್ ಹೋಗ್ತೀನಿ.
ಮಾಸ್ಟ್ರೇ ಮಾಸ್ಟ್ರೇ ಮಾಸ್ಟ್ರೇ, ಸೂರ್ಯವಿ ಮತ್ತೆ ಅಲ್ಲಿ ವಿ- ಈತ ಚಂದ್ರು ಅಲ್ಲಿ ಕುಡಿಯಕ್ ಕುಂತಾರ್ರಿ ಸಾಬ್ರೆ.
ಎಲ್ಲೋ?
ಅಲ್ಲಿ ಗಿಡಿ ಕೆಳಗ್ ಕುಂತಾರ್ರಿ ಅವರು.
ಹೌದಪ್ಪ, ಆ ಊರಾಗ ಹುಡುಕಿ ಹುಡುಕಿ ಸಾಕಾಗ್ಯದ ಅವನು. ಎಲ್ಲಿ ಕುಂತಾರಲ್ಲ ಆ ಮಕ್ಕಳು?
ಅಲ್ಲಿ ಕುಂತಾರ, ಬರ್ರಿ ತೋರಿಸ್ತೀನಿ ಬರ್ರಿ ಅವ್ರಿಗೆ.
ನೋಡಿದೆ ನೀನು?
ಹಾ ನೋಡಿ, ಮತ್ತೆ ಬಿಟ್ಟು ಹೋಗ್ತೀನಿ ರೀ ಮತ್ತೆ ಅಲ್ಲಿ ನೀವು.
ನಡಿ ಓಂಬ, ಮತ್ತೆ ಅಲ್ಲಿ ಬಿಡು.
ಆಯ್ತು ರೀ, ಬಿಟ್ಟು ಹೋದ್ ಮತ್ತೆ ಅವ್ರು ಬೈತಾರೆ ನನಗೆ.
ಬಾ. ಹ್ಮ್, ರೈಟ್ ಓಂ.
ಕುಂದರ್ರಿ,
ಏ, ಕುಂದ್ರಾಕ್ ಬರವಲ್ತು.
ಹಂಗೆ ಹತ್ರಿ, ಮೆಲ್ಲಗೆ ಹತ್ರಿ. ಹತ್ತಿದ್ರಾ?
ಹಾ ಹಾ,
ಹೋಗೋಣ ಆಯ್ತು ರೀ, ನಾನು ಹೋಗ್ತೀನಿ ರೀ.
ಎಲ್ಲಿ ಅದಾರು ಆ ಮಕ್ಕಳು?
ಅಲ್ಲಿ ಗಿಡ ಕೆಳಗೆ ಯಾರು ನೋಡ್ರಿ ಅವರು.
ಅಲ್ಲೇ ಅದಾರಲ್ಲ.
ಆದ್ರೆ ನಾನು ಹೋಗ್ತೀನಿ, ಮತ್ತೆ ಅವ್ರು ಬೈತಾರೆ ನನಗೆ. ನಾನು ಕರ್ಕೊಂಡ್ ಬಂದೆ ಅಂತ ಹೇಳ್ಬೇಡ್ರಿ ನೀವು.
ಸರಿ ಸರಿ ಸರಿ. ಮಕ್ಕಳು ಏನು ಬಂದದಪ್ಪ ಈ ಮಕ್ಕಳಿಗೆ? ಕುಡಿಯೋದು ಕುಡಿಯೋದು, ಓದ್ರಲ್ಲಿ ನಟ್ಟಿಗೆ ಹೋದ್ರ ಓದೋ ಟೈಮಾಗ ಓದ್ಯಾರ, ನೌಕರಿ ಗೀಕ್ರಿ ಮಾಡೋದ್ ಬಿಟ್ಟು ಕುಡ್ಕಂತ ಕುಂತಾರ. ಎಲ್ಲಿ ಎಲ್ಲಿ ಸೂರ್ಯ?
ಏನಿಲ್ಲ ಇದು ನಿನ್ನ ಔಷಧಿ?
ಏನಿಲ್ಲಪ್ಪ.
ಏಯ್, ದೊಡ್ಡ ಮನುಷ್ಯ ಆಗಿದ್ದು ಹೇಳಕ್ ಬರಂಗಿಲ್ಲ ಅವನಿಗೆ. ಹಾ, ನಿಧಾನ ನಿಧಾನ. ಏನಿದೆ ನಿನ್ನ ಔಷಧಿ? ಹಾ, ಹೇಳೋರ್ ಕೇಳೋರ್ ಯಾರಿಲ್ಲ ಅನ್ಕೊಂಡಿದ್ದೆ ಏನು?
ಏನಿಲ್ಲಪ್ಪ.
ಹಾ, ಏ ಏನು ನೀನು ಹೇಳಕ್ ಬರಂಗಿಲ್ಲ, ದೊಡ್ಡ ಮನುಷ್ಯ ಆಗಿದ್ದಿ.
ಏನಿಲ್ಲಪ್ಪ ಮಿಸ್ಟರ್.
ಇಲ್ಲ ಹೇಳಿದ್ನಪ್ಪ, ಕೇಳಂಗಿಲ್ಲ.
ಅವನ ಜೊತೆಗೆ ನೀನು ನಂಗೆ.
ನನ್ನ ನನ್ನ ಮಾತು ಕೇಳವಲ್ಲಪ್ಪ. ನಾನು ಹೇಳಿದ್ನಪ್ಪ, ಹೇಳಿದೆ, ನಾನು ಹೇಳಿದೆ, ಕೇಳವಲ್ಲ ನನ್ನ ಮಾತು.
ಹಾ, ಏನ್ ನಿನ್ನ ಔಷಧಿ? ಏನು ಹೆಂಗಿದ್ದಿ, ಹೆಂಗಾಗ್ಬಿಟ್ಟಿ ನೀನು? ನನ್ನ ಮರ್ಯಾದೆನ ಉಳಿಸ್ತೀಯ ಇಲ್ಲ?
ಏನಿಲ್ಲಪ್ಪ.
ಹಾ,
ಉಳಿಸ್ತೀವಿ.
ಅಲ್ಲ, ಇಂಟೆಲಿಜೆಂಟ್ ಹುಡುಗ, ನೌಕರಿ ಗಿಕ್ರಿ ಏನು ನೀನು ಏನು ಬಿಸ್ನೆಸ್ ಏನು ಮಾಡೋದು ಇಂಟ್ರೆಸ್ಟ್ ಇದ್ರೆ ಹೇಳು, ನನ್ನ ಪೆನ್ಷನ್ ರೊಕ್ಕ ಕೊಡ್ತೀನಿ ನಿನಗ. ರೊಕ್ಕ ಇಲ್ಲ ಅಂದ್ರೆ ತಂದೆ ದಿನ ಹಿಂಗೆ ಕುಡ್ಕಂತ ತಿರುಗಾಡಿದ್ರೆ ನನ್ನ ಮರ್ಯಾದೆ ಹೋಗ್ತದೆ, ನಿಂದಲ್ಲ. ಹಾ ನೋಡ್ಗ, ಏ ಯಜಮಾನ್ರೆ, ನೀವು ಹೇಳಕ್ ಬರಂಗಿಲ್ಲ.
ಇಲ್ರಿ, ಹೇಳಿದ್ರಿ, ಕೇಳಂಗಿಲ್ಲ ನನ್ನ ಮಾತು. ನಿಮ್ಮ ಮಾತೇ ಕೇಳಂಗಿಲ್ಲ, ನಮ್ಮ ಮಾತು ಕೇಳ್ತಾರೆ ಇವ್ರು.
ಬಾ ಹೋಮ್ ಬಾ.
ಬರ್ತೀನಿ ಹೇಳಪ್ಪ, ನೀವು ಬರ್
ಎಲ್ಲೆಲ್ಲಿ ಹುಡುಕ್ಬೇಕು ನೀನು? ಊರೆಲ್ಲ ಹುಡುಕಾಡಿ ಅವ್ನು ಯಾರು ಹೇಳಿದ್ರು ಇಲ್ಲಿ ಅದಾರ ಅಂತ ಬಂದಿನಿ ನಾನು.
ನೀವು ಬರ್ತೀನಿ ಹೋಗಪ್ಪ, ನಾನು ಬರ್ತೀನಿ. ಮೇಷ್ಟ್ರ ಅಂತ ಮೇಷ್ಟ್ರ. ಏ ಅದಟ್ಟು ಕುಡಿಯಮ್ ತಗ, ಇನ್ನೊಂದ್ ಎರಡು ಬೇಕಾದ್ರೆ ತರ.
ಏ ಮತ್ತೆ ಬೈತಾನಪ್ಪ ಮಾಸ್ಟ್ರು, ನಿಮ್ಮ ಮಾಸ್ಟ್ರು ಬೈತಾನ.
ಏ ನೀ ಕುಂದಿರ್ತಿಲ್ಲ, ಕುಂದ್ರ.
ಏ ಅಲ್ಲ ಬ್ಯಾಡು ಮರ, ಸಾಕ್ ಮಾಡಮೋ.
ಏ ಕುಂದ್ರ ತಗ. ಏ ತಗ ನೀನು ಕುಂದ್ರ. ಮೇಷ್ಟ್ರ ಅಂತ ಮೇಷ್ಟ್ರ ತನ್ನ ಸ್ವಾರ್ಥಕ್ಕಷ್ಟೇ ನೋಡ್ಕೈತಾನ ದುಡ್ಸಾಕ. ನಮ್ಮ ಪಾಡಿ ನಮ್ಮನ್ನು ಬಿಡ್ಬೇಕು.
ಅಲ್ಲಪ್ಪ, ನಿಮ್ಮ ನಿನ್ನ ಪ್ರೀತಿನ ಸಾಕ್ಯಾನಪ್ಪ ನಿಮ್ಮ ಮಾಸ್ಟ್ರು ಅಂತತ್ಗ ನೀನ್ ಹಿಂಗ ಮಾಡಿದ್ರೆ ಹೆಂಗಪ್ಪ?
ನೀನು ಪ್ರೀತಿ ಏನು ಕೊಟ್ಟಾನ, ಏನು ಕೊಟ್ಟಾನ, ಏನು ಕೊಟ್ಟಿಲ್ಲ ನೋಡು.
ನಾನು ಅವಾಗೆ ಬೈದ್ನಲ್ಲ ನಿನಗ, ಮತ್ತೆ ಕೇಳ್ತಿದ್ದೆ ನನ್ನ ಮಾತು. ಏನು ಏ ಅಲ್ಲಪ್ಪ, ನಿನಗ ಏನಪ್ಪ?
ಹಿಂಗೆ ಹೇಳಿದ್ರೆ ಜಗ್ಗಿ ಐತೆ. ಕುಡಿ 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 ಜಲ್ದಿ ಕುಡಿ. ಅನ್ನೊಂದ್ ತರ್ಸ್ಲಾ?
ಏ ಅಪ್ಪ, ನಾನು ಹೊಡ್ಸಿಟ್ಟಿಗೆ ಹೋಗ್ಬಾರ ನೀನು.
ತರ್ಸಂದ್ರ ತರ್ಸ್.
ಏ ಮನುಷ್ಯ, ಸಾಕ್ ಸಾಕ್.
ಮತ್ತೆ ಇಷ್ಟು ಹೇಳಿದ್ರೆ ಮತ್ತೆ ಕುಡ್ಕೊಂತ ಕೂತಿರಲ್ಲ.
ಏ ಮತ್ತೆ ಮತ್ತೆ ಬಂದಲ್ಲೋ ಮರ.
ಅಲ್ಲ, ಸ್ವಲ್ಪ ಬುದ್ಧಿ ಆದ ನಿಮಗ?
ಇಲ್ಲ ಬರ್ತು ಹೋಗ ಬನ್ನಲ್ಲಪ್ಪ, ಬರ್ತು ನಡಿ, ಬರ್ತು ಹೋಗ್.
ಇಲ್ಲಿ ನೋಡು, ನಿಂತು ನೋಡು. ಅಲ್ಲ ಅಲ್ಲಿ ನಿನ್ಗೆ ಏನಾರ ಕೆಲಸ ಕೆಲಸ ಮಾಡಂಗಿತ್ರಿ ಹೇಳು.
ಹಾ ಏ ಹಾಂ ಹಾಂ
ನನಗೆ ಇವತ್ತು ಪೆನ್ಷನ್ ರೊಕ್ಕ ಬಂದಾವ, ರೊಕ್ಕ ಎಷ್ಟು ಬೇಕು ತಗ. ಮೊದಲು ಕುಡಿಯೋದ್ ಬಿಡು ನೀನು.
ಇಲ್ತಾ ಇಲ್ತಾ.
ಮತ್ತೆ ಇದು ಕೊಟ್ರೆ ಕುಡ್ಕೊಂಡ್ ಕುಡ್ಬೇಕು ಅನ್ಕೊಂಡಿದ್ದೆ.
ಏ ಕುಡಿಯಂಗಿಲ್ಲ ನಾನು ತಾ.
ಮನೆಗೆ ಬಾ, ಕೊಡ್ತೀನಿ.
ಆಯ್ತು ಬಾ, ಬರ್ತೀನಿ ಹೋಗ್.
ಇನ್ನು ಇಷ್ಟು ಎಷ್ಟು ರೊಕ್ಕ ಬೇಕು ತಗ. ಮತ್ತೆ ಮನೆಗೆ ಬಂದು ಕೊಡ್ತಾರೆ, ಮತ್ತೆ ತಪ್ಪು ತಿಳ್ಕಂತಿದ್ ಮಗನೇ.
ಆಯ್ತು. ಹಾಂ ಆಯ್ತು ಆಯ್ತು.
ತಗ ಹಿಡ್ಕ. ನೀನ್ ಕುಡಿಯೋದು ಬಿಟ್ಟು ಏನ್ ಕೆಲಸ ಮಾಡ್ತಿದ್ದಿ ಮಾಡ್ಬೇಕು, ಇಲ್ಲಾಂದ್ರೆ ಮತ್ತೆ.
ಹಾಂ ಆಯ್ತು ಹೋಗ್. ರೊಕ್ಕ ಬೇಕಂತ ರೊಕ್ಕ ನೀನೇ ತಗೊಂಡು ರೊಕ್ಕ, ನಾವ್ ಹಿಂಗೆ ಕಳ್ಸೋದು ಗೊತ್ತಿಲ್ಲ ಮಗ.
ರೊಕ್ಕ ಒಗಿತಿದ್ದಲ್ಲ ಲೇ ರೊಕ್ಕ.
ಏ ರೊಕ್ಕ ಕೊಡಕ್ ಬಂದ ನಾವ್ ನೋಡಿಲ್ಲ ರೊಕ್ಕ ಎಷ್ಟು ಗಳಿಸಿಲ್ಲ.
ಏ
ಹೌದು, ನೀನು ಬೇಕಾದ್ರೆ ತಗೊಂಡು ಬಿಸ್ನೆಸ್ ಮಾಡ್ಬೇಕಂತ ಬಿಸ್ನೆಸ್
ಅಲ್ಲ, ರೊಕ್ಕ ರೊಕ್ಕ ಒಗಿತಾರ ಲೇ. ನೀರ್ ಕುಡಿಯಕ್ ಬರ್ತದ ನಮ್ಗ ಒಂದ್ ತಿಂಗಳ ತನಕ ಆತಾವ. ತಗಲಿ.
ತಾನೇ ಹತ್ತು ಸಾವಿರಕ್ಕೆ ದುಡಿತೇನೆ ಸರ್ಕಾರದ್ರಾಗ. ಏ ತಗ, ನೀನೇ ತಗ, ಅದು ಕೊಡು, ಮೇಷ್ಟ್ರಿಗೆ ಕೊಡು, ಹೋಗಿ ಮೇಷ್ಟ್ರಿಗೆ ಕೊಡು.
ಏ ಇಟ್ಕೋ ರೊಕ್ಕಕ್ಕೆ, ರೊಕ್ಕಕ್ಕೆ ಬೆಲೆ ಕೊಡ್ಬೇಕು ರೊಕ್ಕ. ಹಿಂಗ ಮಾಡಬಾರ್ದು ರೊಕ್ಕ ಇಟ್ಕ ಇಟ್ಕ ಇಟ್ಕ.
ಏ ಕುಡ್ದು ಬಂದು ಬಿಡ್ತೀನಿ ನೋಡಿ ಎಲ್ಲ ಸ ಮಜಾ ಮಜಾ ನೋಡಿ ಎಷ್ಟವ ಬರ್ತೆ
ಎಲ್ಲಪ್ಪ ಇವು ರೊಕ್ಕ ಅಂದ್ರೆ ದೇವ್ರಿದ್ದಂಗಪ್ಪ. ರೊಕ್ಕನ ಹಿಂಗ ಮಾಡ್ತಿರಲ್ಲೂ ಎಷ್ಟು
ಸುಮ್ಮನೆ. ನೋಡಿದ್ರೆ ಸುಖನೇ ಬೇರೆ.
ಇವ್ ರೊಕ್ಕ ತಗಲಿ, ನಾನು ಓದ್ತೀನಿ.
ಏ ಎಲ್ಲಿಗೆ ಹೋಯ್ತು?
ನಾನು ಓದ್ತೀನಿ, ನಾನು ಬಿಡು.
ಇನ್ನೊಂದು ಐತೆ.
ಏ ಇದೊಟ್ಟು ಮುಗಿಸೋಗಿ ಬಿಡು.
ಏ ಸಾಕು ನನ್ ಸಾಕು, ನಾನು ಹೋಯ್ತನಪ್ಪ. ಏ ನಾನು ಹೋಯ್ತನಪ್ಪ ಮಾರಾಯ, ನಾನು ಬಿಟ್ಬಿಡು ಮಾರಾಯ.
ಏ ಇತ್ತಕ ಇತ್ತಕ ಆತ ಮೇಷ್ಟ್ರು ಕೊಟ್ಬಿಡು ಹೋಗಿ, ಇದೊಟ್ಟು ಮುಗಿಸು.
ಇಲ್ಲ ಇಲ್ಲ, ಏ ಮೇಷ್ಟ್ರ ತಗ ಹೋಗಿ ಚಪ್ಪಲ್ ತಗೊಂಡ್ ಹೊಡಿತಾನ ನಾನು.
ಏ ಸುಮ್ಮನೆ ಕುಂದ್ರು.
ನಿನ್ ನಿನ್ ಮಾತು ಕೇಳ್ಕೇಸಿ ನಾನು ಮೇಷ್ಟ್ರ ತಕ ಹೋದ್ರಿಗಿನ.
ಏ ಸುಮ್ಮನೆ ಕುಡಿ ಕುಡಿ.
ಏ ತಗ ತಗ ನಿನ್ ರೊಕ್ಕ ತಗ, ನೀವು ತಗರಿ, ನಾವು ಹೋಯ್ತೀವಪ್ಪ ಮಾರಾಯ.
ಏ ಹೋಗೋಣ, ಸುಮ್ಮನೆ ಕುಡಿ ಕುಂದ್ರು.
ನಿಮ್ ಸಾವ ಸಾಕು ನಮಗ, ಸಾಕು ನಮಗ.
ಹೋದೆ ಓ ಕುಡಿ ಅಂದ್ರೆ ಕಲಸ್ ಮಾಡಂದ್ರೆ ಹಂಗೆ ಹೋಗ್ಯಾನ.
ಗೌಡ ಬಂದ್ನಲ್ಲಿ ಅಲ್ಲಿ, ಅದಕ್ಕೆ ಬಂದೆ ನಾನು.
ಏ ಆಗೋಡವ ನೀ ಕುಡಿ, ಅದೊಟ್ಟು ಕಲಸ್ ಮಾಡು ಫಸ್ಟ್ ನೀನು. ಏನೋ ಒಂದು ತರ್ಸ್ನು ಕುಡಿ ಕುಡಿ ಕಲಸ್ ಮಾಡು.
ಇಲ್ಲಪ್ಪ, ಗೌಡನ ಕಣ್ಣಿಗೆ ಅಲ್ಲ, ಗೌಡನ ಕಣ್ಣಿಗೆ ಬಿದ್ರಿಗೆ ನಾ ಜೀವ ತಿಂತಾನೋ ಮಾರ, ಅದಕ್ಕೆ ಬಂದೆ ನಾನು ಈ ಕಡೆ.
ಅಲ್ಲಲ್ಲಿ ಮಾಸ್ಟರ್ ನನಗೆ ಎದುರಾಗಿ ಅಲ್ಲಿ ಕುಡ್ಕಂತ ಕುಂತಾರ ಏಳ್ಗೌಡ ಅಂತ ಹೇಳಿ ಕಳ್ಸನ. ನೀವ್ ಹಿಂಗ್ ಕುಡ್ದು ಕುಡ್ದು ಹಾಳಾದ್ರೆ ಹೆಂಗ ಅಂತೀನಿ ನಾನು? ಏನ್ ನಿಮ್ಮ ಔಷಧಿ ಇದು? ಊರಿನ ಯುವಕರು ನೀವು ಮುಂದೆ ಹಿಂಗೆ ಕುಡ್ಕೊಂಡು ಹಾಳಾಗ್ಬೇಕನ್ಕಂದ್ರೆ ಅಷ್ಟು ರೊಕ್ಕ ಕೊಟ್ಟೋಗೇನ ಏನನ್ನ ಒಂದು ಕೆಲಸ ಮಾಡ್ಕೊಂತ ತಿನ್ನೋದು ಬುದ್ಧಿ ಏನಾಗಿದೆ ನಿಮ್ಗೆ? ಹಾ,
ಮಾಸ್ಟ್ರ್ ಮಾಸ್ಟ್ರ್ ಅಂತ ಈಗ ನಿನ್ನ ಬಂದು ನಾವೇನು ಆರಾಮ್ ಇರಮ್ಮ, ಕುಡಿಯಮ್ಮ ಬೇಡ ಹೋಗಪ್ಪ. ನಿಮ್ಮ ಮನೆಗೆ ಯಾರನ್ನ ಮಕ್ಕಳಿಗೆ ಕೇಳಿದ್ರ ಅವ್ರಿಗೆ ಹೇಳು, ಬ್ಯಾರೆಯವ್ರಿಗೆ ಊರಾಗ ಯಾರಿಗೇನು ಹೇಳು, ನಾನೇ ಸಿಗಾಕತ್ತೀನಿ ಏನು ನಿಮ್ಗೆ. ಏ ಊರ ಕಡೆ ನಮ್ಗೆ ಹಚ್ಚಕ್ ಹೋಗ್ಬಾರ್ರ ಕಿರಿಕಿರಿ ಸೌಕಾರ ಹೋಗ್ಬಿಡು.
ಹಚ್ಬಾಡ್ರು, ಓರ್ರಿ ಓರ್ರಿ, ನಮ್ಗೆ ಯಾಕೆ ಹಚ್ಚಿರಿ ಕಿರಿಕಿರಿ?
ಓ ಒಬ್ರಾದ್ಮ ಬರೋದೇ ಬರೋದು.
ಒಬ್ರಾದ್ಮ್ಯಾಗ ಒಬ್ಬರು, ಒಬ್ರಾದ್ಮ್ಯಾಗ ಒಬ್ರು ನಮ್ ಜೀವ ತಿನ್ನಕಂತ ಇಲ್ಲೇನ.
ಹ್ಞೂ ಆರಾಮ
ನಿಮ್ಮಂತರಿಗೆ ಬುದ್ಧಿ ಹೇಳಕ್ ಬಂದ್ನಲ್ಲ ನಾನು. ಆ ಮಾಸ್ಟರ್ ಮಾತು ಕೇಳಿ ಉದ್ಧಾರ ಕುಡ್ದು ಹಾಳಾಗಿ ಹೋಗ್ರಿ.
ಆಯ್ತು ಆಯ್ತು ಆಯ್ತು, ಬುದ್ಧಿ ಮತ್ತೆ ಎಲ್ಲಾರು ಹೇಳ್ತಾರ ದೊಡ್ಡ ಮ ಆಯ್ತು ಸಾವ್ಕಾರ ಸಾವ್ಕಾರ ನಡಪ್ಪ, ಐದು ಒಟ್ಟು ಮೂರು ನಾವು ಹೇಳು.
ಏ ಆಯ್ತು ನಡಿಯಪ್ಪ, ರೊಕ್ಕ ತಗ.
ಇವು ಇವು ಮೇಸು ಕೊಡು.
ಏ ತಗೋ ತಗೋ ತಗ, ಏ ತಗ ರೊಕ್ಕ ತಗ ತಗ ಮಾರಾಯ.
ಏ ಇಲ್ಲ ಕೊಡು. ಹ್ಞೂ ಬೇಡ ರೊಕ್ಕ ಏನು ಬೇಡ ಏನು ಬೇಡ. ಏ ಬೇಡ
ನೀನು ಏನೇನ ನಿಮ್ಮ ಹೆಸ್ರು ನಾನು ಹಿಡ್ಕೊಂಡು ಹೊಡೋದನು ತಗ.
ಆಯ್ತು.
ಹ್ಞೂ ತಲೆನ ಇದಂಗೆ ಆಕತ್ತದ. ಸುರೇಶಿಗನ ಫೋನ್ ಮಾಡಮ್.
ಮತ್ತೆ ಎದಕ್ಕೆ ಮಾಡಿ ಮಿಕ್ಸಿಂಗ್ರಿ? ಹಲೋ.
ಎಲ್ಲಿ ಸೂರ್ಯ, ಮತ್ತೆ ರಾತ್ರಿ ಕುಡ್ದದ ಇನ್ನ ಇಳದಿಲ್ಲ ಅಲ್ಲಿ ಬಾಲೆ, ನಾನೇ ಒಂದ್ ನೈಟ್ ಹಾಕ್ಸ್ತೀನಿ ಬಾ, ಕುಡಿಯಕ್ ಬಾ.
ಏ ನಾವ್ ಅಲ್ಲಪ್ಪ, ಮತ್ತೆ ಸಾವ್ಕಾರ ಬೈದನ, ನಮ್ಮ ಮೇಷ್ಟ್ರನು ಬೈದ್ರ, ಕುಡಿದು ಬಿಟ್ಟು ಬಿಡೋಕಂತ ಮಾಡಿ ನೋ ಮರ. ನಮ್ಮ ಮಾಸ್ಟ್ರ್ ಬೇರೆ ಚ ನಿನ್ನೆ ಬಂದು ಬೈದು ಕೇಸಿ ರೊಕ್ಕ ಕೊಟ್ರ ಏನೋ ಒಂದು ಗಾಡಿ ಗೀಡಿ ಮಾಡಿ ಸ್ವಲ್ಪ ಚಲೋ ಮಾಡಮ್ಮ. ನಾವು ಹಿಂಗೆ ಕುಡಿದ್ವಪ್ಪ ಅಂದ್ರೆ ನಮ್ಮ ನೋಡಿ ಮಂದಿ ಕಲಿತಾರ, ಅದಕ್ಕೆ ಬಿಟ್ಟು ಬಿಡೋಕಂತ ಮಾಡೀನಪ್ಪ. ನಮ್ಮ ಮಾಸ್ಟ್ರ್ ಬೇರೆ ಜಗ್ಗಿ ಇದಾಗಿದೆ, ಆರಾಮಿಲ್ಲ, ತೋರಿಸ್ಬೇಕು. ಇನ್ನೊಂದು ಗಾಡಿ ಗೀಡಿ ತಗೊಂಡು ದುಡಿಬೇಕಂತ ಮಾಡೀನಿ, ಬಿಟ್ಟು ಬಿಡೋಕಂತ ಮಾಡೀನಿ ತಗ. ಸರಿ ಸರಿ ತಗ, ಕಟ್ ಮಾಡ್ಲಾ?
ಹಾ ಸರಿ ತಗಪ್ಪ, ಆಯ್ತು ಆಯ್ತು, ಆರಾಮಿದ್ದು ಬಿಡು, ಆಯ್ತು ಹೇಳು. ಸರಿ. ಕುಡಿಯೋದು ಬಿಡ್ತಾನಂತ, ಕುಡಿಯೋದು ಮಾಸ್ಟರ್ ಮಾತು ಕೇಳಿ ಕುಡಿಯೋದು ಬಿಡ್ತಾನಂತ. ಎಷ್ಟು ಮಂದಿ ನೋಡಿಲ್ಲ. ಹಾಂ ಮತ್ತೆ ನನಗೆ ಫೋನ್ ಮಾಡ್ತಾನ ಅವ್ನು ನೋಡಿ ಎರಡು ದಿವಸ ಅಂದ.
ಅಪ್ಪ ಆಂಜನೇಯ, ಇವತ್ತಿದ್ದು ಕುಡಿದು ಬಿಟ್ಟು ಬಿಡ್ತನ. ಮತ್ತು ನನ್ನ ನಮ್ಮ ಮೇಷ್ಟ್ರನ್ನ ಚೆನ್ನಾಗಿ ನೋಡಪ್ಪ. ಆದಷ್ಟು ಒಂದು ಗಾಡಿ ತಗೊಂಡು ಬೇಸ್ ದುಡ್ಕೊಂಡು ತಿನ್ಬೇಕಂತ ಅನ್ಕೊಂಡಿದ್ದೀನಿ.